S Karnataka TV ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ನಡೀತಾ ಇದೆ. ಇವತ್ತು ನಾವಿದ್ದೀವಿ ಮಂಡ್ಯದಲ್ಲಿ. ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ಅನ್ನೋದಕ್ಕಿಂತ ನನ್ನಿಂದ ನೋಡ್ತಾ ಇರ್ಬೋದು, ಸಂಕ್ರಾಂತಿ ಹಬ್ಬವನ್ನ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ನಮ್ಮ Karnataka TV ಯ ಶಿವಣ್ಣವರು ಕೂಡ ಸಾಥ್ ಕೊಟ್ಟು ರಂಗೋಲಿ ಸ್ಪರ್ಧೆಯನ್ನ ಮಾಡಬೇಕು, ರಂಗೋಲಿ ಸ್ಪರ್ಧೆಯನ್ನ ಮಾಡಿ ಹೆಚ್ಚಿನ ಮೆರುಗನ್ನು ಕೊಡಬೇಕು ಅಂತೇಳಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ನಮ್ಮೊಂದಿಗೆ ಸಹಕಾರವನ್ನು ನೀಡಿದ್ದಾರೆ. ಹಾಗಾಗಿ ಈ ವರ್ಷ ಹೆಚ್ಚಿನ ಒಂದು ವಿಶೇಷವಾದ ಮೆರುಗು ನಮ್ಮ ಈ ಸಂಕ್ರಾಂತಿ ಸಂಭ್ರಮಕ್ಕೆ ಬಂದಿದೆ.
Karnataka TV ಹಾಗೂ ಆಕ್ಸಿಸ್ ವತಿಯಿಂದ ಈ ಒಂದು ರಾಜ್ಯಾದ್ಯಂತ ಮೂವತ್ತೈದು ಕೂಡ ರಂಗೋಲಿ ಸ್ಪರ್ಧೆನ ಮಾಡ್ತಾ ಇದ್ವಿ. ಅದರಲ್ಲಿ ನಮ್ಮ ಜಿಲ್ಲೆನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಬೇಕು ಅನ್ನೋ ಆ, ಹಿನ್ನೆಲೆ.
ನಮ್ಮ ದೇಶದ ಸಂಸ್ಕೃತಿ ಏನಿದೆ, ಸಂಸ್ಕಾರ ಏನಿದೆ, ಅದನ್ನು ಎತ್ತಿಡಿಬೇಕು ಮತ್ತು ಇಂದಿನ ಜನರೇಷನ್ಗೆ, ಮುಂದಿನ ಪೀಳಿಗೆಗೆ ನಾವು ಇದನ್ನು ತೋರ್ಪಡಿಸಬೇಕು, ತೋರಿಸ್ಬೇಕು ಅಂತಕ್ಕಂಥ ಸದುದ್ದೇಶವನ್ನು ಇಟ್ಕೊಂಡು ಇಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬರ್ತಾ ಇದ್ದೇವೆ.
ಎಲ್ಲರೂ ಚೆನ್ನಾಗಿ ಬೆಳೆದಿದ್ದೀರಾ, ಕೆಲವರು ಚಿಕ್ಕದ ಹಾಗೆ ಚೊಕ್ಕವಾಗಿ ಬರೆದಿದ್ದೀರಾ, ಕೆಲವರು ಸಂದೇಶ ಕೊಟ್ಟು ಬರೆದಿದ್ದೀರಾ, ಕೆಲವರು ಮಹಿಳೆಯರಿಗೆ ಸಂಕ್ರಾಂತಿ ಅನ್ನೋ ಹಾಗೆ ಬರೆದಿದ್ದೀರಾ, ಕೆಲವರು ರೈತರ ಒಡನಾಟವನ್ನ ಇಟ್ಟು ಸಂಕ್ರಾಂತಿಯ ಸಂಭ್ರಮವನ್ನ ರೂಪಿಸಿಟ್ಟಿದ್ದೀರಾ. ನಿಜಕ್ಕೂ ಇದು ಎಲ್ಲ ಟಿವಿ ಮಾಧ್ಯಮದವರಿಗೆ ಒಂದು ಮಾದರಿ ಹಾಗೂ ಮಾರ್ಗದರ್ಶನ ಅಂತ ನಾನಾದ್ರೂ ಭಾವಿಸ್ತೇನೆ.
ಏಕೆಂದರೆ ಈಗ ಹಳ್ಳಿಗಾಡಲ್ಲೇ ಇದನ್ನು ತಪ್ಪೋಗ್ತಾ ಇದೆ. ಯಾವುದೇ ಅಂದರೂ ಈಗ ಅವಾಗ ಆಗಿನ ಕಾಲ್ದಲ್ಲಿ ನಾವು ಚಿಕ್ಕವರಾಗಿದ್ದಾಗ ಕಳೆ ಒಕ್ಕೋದು ಅಂತ ಕೆಲಸ ಮಾಡ್ತಿದ್ದರು. ಈಗ ಅದೇನು ಮಾಡಲ್ಲ. ಆವಾಗ ರಾಶಿ ಪೂಜೆ ಮಾಡ್ತಿದ್ದರು. ರಾಶಿ ಪೂಜೆ ಮಾಡದೆ ಮನೆಗೆ ಭತ್ತನಾಗಲಿ ರಾಗಿನಾಗಲಿ ತರ್ತಿರಲಿಲ್ಲ ನಮ್ಮ ತಾತಂದಿರು. ಏಕೆಂದರೆ ಅದನ್ನು ಮಾಡಿಬಿಟ್ಟು ಮನೆಗೆ ಬಂದರೆ ಅವ್ರಿಗೆ ಸಮಾಧಾನ. ಈಗೇನಿಲ್ಲ, ಅಲ್ಲೇ ಮಿಷಿನ್ ಬರೋದು, ಗದ್ದೇಲಿ ಅಲ್ಲೇ ಮಾರ್ಕೆಟ್ಗೆ ಹಾಕ್ಬಿಡೋದು ಮನೆಗೆ. ಅದನ್ನು ನಮ್ಮ ಈಗ ರ ಮಹಿಳೆಯರಿಗೆ ಏನಾಗಿದೆ ಅಂದರೆ ಅದು ತಂದು ಮನೇಲಿ ಇಟ್ಕೊಂಡ್ರೆ ಇಲಿ ಕಾಟ, ಅದು ಇದು, ಮನೆ ಕ್ಲೀನಾಗಿರ್ಬೇಕು. ಈಗ ಏನಾಗಿದೆ, ಸಿಟಿ ಥರ ಹಳ್ಳಿಲೂ ಮನೆ ಯಾವಾಗಲೂ ಕ್ಲೀನಾಗಿರಬೇಕು, ದಿನ ಒರೆಸ್ ಆ ಥರ. ಅವಾಗ ಹಂಗಲ್ಲ. ಹಿಂದಿನ ಕಾಲದಲ್ಲಿ ಆ ಮನೆಗೆ ಹೆಣ್ಣು ಕೊಡಬೇಕು ಅಂದರೆ ಆ ಮನೇಲಿ ಹಸು ಕರು ಇದೆಯಾ, ರಾಶಿ ಇದೆಯಾ, ಮನೇಲಿ ಭತ್ತ ಇದೆಯಾ, ಆಮೇಲೆ ಕಂಜ ಅಂತ ಮಾಡ್ತಿದ್ರು ಅವಾಗ ಭತ್ತ ತುಂಬೋಕ್ಕೆ ಅಂತ, ಅದೆಲ್ಲ ಇದೆಯಾ ಅಂತ ನೋಡ್ತಿದ್ರು.
ಈ ಒಂದು ರಂಗೋಲಿ ಸ್ಪರ್ಧೆಯ ಮುಖ್ಯ ರೂವಾರಿ ಬಹುಶಃ ನಮ್ಮ ಶಿವು ಅವ್ರಿಗೆ ಯಾಕಿದು ಹೊಳೀತೋ ಗೊತ್ತಿಲ್ಲ. ಮಹಿಳೆಯರು ಸದಾ ಒಂದಲ್ಲೊಂದು ಒತ್ತಡದಲ್ಲಿರ್ತಾರೆ, ಮನೆ, ಮಕ್ಕಳು, ಗಂಡ, ಹೊಲ, ಗದ್ದೆ ಅನ್ನುವ ಒತ್ತಡದಲ್ಲಿರ್ತಾರೆ. ಅವರಿಗೆ ಒಂದೆರಡು ಗಂಟೆಗಳ ಕಾಲ ಆದರೂ ಕೂಡ ಮನಸ್ಸಿಗೆ ಒಂದಷ್ಟು ಚೈತನ್ಯನ ತುಂಬಬೇಕು ಅನ್ನೋ ಕಲ್ಪನೆಯೊಂದಿಗೆ ನಮ್ಮ ಶಿವು ಪ್ರಾರಂಭ ಮಾಡಿರ್ಬೇಕು ಅಂತ ಅನ್ಕೊಂಡಿದ್ವಿ.
ಆ, ಇದುವರೆಗೂ ಕೇವಲ ಎಷ್ಟು ವರ್ಷ ಜರ್ನಿ, ಹದಿನಾರು ವರ್ಷ ಪತ್ರಕರ್ತ ಕೆಲಸ ಮಾಡಿದೆ. ಸೊ ಅದರಲ್ಲಿ ಹದಿನಾರು ವರ್ಷ ಕೇವಲ ರಾಜಕಾರಣದ ಸುದ್ದಿಗಳಲ್ಲಷ್ಟೇ, ಪೊಲಿಟಿಕಲ್ ಎಕ್ಸ್ಪರ್ಟ್ ಶಿವು ಅನ್ನೋದಷ್ಟೇ ಆಗಿತ್ತು. ಆಡ್ ಸಿಕ್ಸ್ ಅನ್ನೋ ಸಂಸ್ಥೆ ಎಲ್ಲಾ ಎಜುಕೇಶನ್ ಇನ್ಸ್ಟಿಟ್ಯೂಟ್ಗಳನ್ನ ಬ್ರ್ಯಾಂಡಿಂಗ್ ಕಂಪ್ನಿ ಅದು. ಆ ಜೀನಿ ಮಿಲೆಟ್ಸ್ ಮಿಲೆಟ್ಸ್ ನ ಒಂದು ಕಂಪ್ನಿ. ಸೊ ಒಂದು ಕಾನ್ಸೆಪ್ಟ್ ನಮಗೆ ಕೊಟ್ರು. ನನಗೆ ಕೇವಲ ರಾಜಕಾರಣ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಬೆಳಗಿದ್ರೆ ರಾಜಕಾರಣ, ಇದೊಂದೇ ನನ್ನ ಎಕ್ಸ್ಪರ್ಟ್ ನಾನು. ಬಟ್ ನಾನು ಇದೇ ಜಿಲ್ಲೆಯವನು, ಇಲ್ಲಿಂದೇ ಓದೋನು. ಸೊ ಇದೊಂದು ಕಾನ್ಸೆಪ್ಟ್ ಕೊಟ್ಟಾಗ ನನ್ಗನ್ಸು ಹೌದು, ನ್ಯೂಸ್ ಅಂದ್ರೆ ಆಗ್ಲೇ ಮೇಡಮ್ ಹೇಳ್ತಾ ಇದ್ರು, ಕೇವಲ ಕ್ಯಾಮ್ರಾ ಬೇರೆ ಬೇರೆ ಬೇಡ ಅನ್ನೋ ರೀತಿಯ ವಿಚಿತ್ರ ಆಗೋಗಿದೆ ನ್ಯೂಸ್ ಬೇಡ ಅನ್ನೋ ಮಟ್ಟಕ್ಕೆ. ಬಟ್ ಇವತ್ತು ನಮ್ಮ ರಂಗೋಲಿಗೆ ಮತ್ತೆ ರೈತರಿಗೆ ಈ ಕಾರ್ಯಕ್ರಮಕ್ಕೆ ಮಾಡ್ತಿರೋ ಬಹಳ ಖುಷಿ ಅಂತ ಖಂಡಿತ. ನಾನು ಆಗ್ಲೇ ಹೇಳಿದೆ, ಮೊದಲು ಸೈನ್ಸ್ ಅಲ್ಲಿ ಸ್ಕೋರ್ ಮಾಡಿಲ್ಲ ಅಂತ ವರಿ ಮಾಡ್ಕೊಂಡು ಈಗ ಸಂಸ್ಕಾರ ಕಲ್ಸಿಲ್ವಲ್ಲ ಅಂತ ವರಿ ಮಾಡ್ಕೊಳ್ಳೋ ಸಮಯ. ಸಂಸ್ಕಾರ ನಮ್ಮ ಸಂಸಾರವನ್ನ ನಡೆಸುತ್ತೆ, ಸೈನ್ಸ್ ಕೇವಲ ಅದೊಂದು ಸಬ್ಜೆಕ್ಟ್ ಮತ್ತೊಂದು ವಿಷಯ ಅಷ್ಟೇ. ಹಾಗಾಗಿ ನಮ್ಮ ಬದುಕಿಗೆ ಬೇಕಿರೋದು ಸಂಸ್ಕಾರ.
ರೈತರನ್ನ ಎಲ್ಲೋ ಮರಿತಾ ಇದೀರ, ಎಲ್ಲ ಮರಿತಾವ್ರೆ ಅಂತ ಅನ್ಸುತ್ತೆ. ದಯವಿಟ್ಟು ರೈತರನ್ನ ಬೆಳೆಸಿ ಉಳಿಸಿ ಅಂತ ಈಗಾಗಲೇ ಮಾಡಿರುವ ಈ ಕಾರ್ಯಕ್ರಮಗಳು ಪ್ರತಿದಿನ ಅನುಸರಣೆಯಾಗಿ ಬಂದು ಪ್ರತಿ ವರ್ಷನೂ ಈ ಸಂಕ್ರಾಂತಿ ಸುಗ್ಗಿ ಹಿಂದೆ ಹೆಂಗ್ ಮಾಡ್ತಿದ್ವಿ ರೈತರು ಅದೇ ಥರ ನಡೀಲಿ ಅಂತ ಆಶಿಸ್ತಾ.
ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ.
ಹ್ಮ್
ಫಸ್ಟು ಸೆಕೆಂಡು ಅನ್ನೋದಕ್ಕಿಂತ ನಾನು ಸೆಲೆಕ್ಷನ್ ಆಗಿದ್ದು ನಂಗೆ ತುಂಬಾ ಖುಷಿ ಇದೆ.
ಖುಷಿ ಇದೆ, ಟ್ರೈ ಮಾಡ್ತೀರಾ?
ಅಲ್ಲಿ ಫಸ್ಟ್ ಬರೋದಕ್ಕೆ ಟ್ರೈ ಮಾಡ್ತೀನಿ.
ಸೊ ಅನ್ಕೊಂಡಿರ್ಲಿಲ್ಲ ಬರುತ್ತೆ ಅಂತ.
ಹೌದು, ಅನ್ಕೊಂಡಿರ್ಲಿಲ್ಲ. ಅಂದರೆ ತುಂಬ ಜನ ಪಾರ್ಟಿಸಿಪೇಟ್ ಮಾಡ್ತಿದ್ರಲ್ಲ, ಸೊ ನಂದು ಇರಲಿ ಅಂತ ಬಿಟ್ಟೆ.
ಹಾ,
ಪ್ರೈಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಓಕೆ, ಬಟ್ ಆದ್ರೂ ಕೂಡ ಬಂದಿದೆ. ಈಗ ಫಿನಾಲೆ ಇದೆ ಬೆಂಗಳೂರಲ್ಲಿ, ಅಲ್ಲೂ ಕೂಡ ಇದೇ ಕಾನ್ಫಿಡೆಂಟ್ ಅಲ್ಲಿ ಬಂದು ಗೆಲ್ತೀರಾ?
ಇದೇ ರೀತಿ ಬಂದು ಮಾಡ್ತೀನಿ.
ತುಂಬ ಖುಷಿ ಆಗ್ತಾ ಇದೆ ಮೇಡಮ್. ನೀವು Karnataka TV ವತಿಯಿಂದ ರಂಗೋಲಿ ಸ್ಪರ್ಧೆಯನ್ನು ಪಾರ್ಟಿಸಿಪೇಟ್ ಮಾಡೋಕ್ಕೆ ಹೇಳಿರೋದು ತುಂಬ ಧನ್ಯವಾದಗಳು ನಿಮಗೆ. ನಮಗೂ ತುಂಬ ಖುಷಿ ಆಗ್ತಾ ಇದೆ.
ಆ, ಬರೀ ಒಂದು ಊರಿಗೆ, ಒಂದು ತಾಲೂಕಿಗೆ, ಒಂದು ಜಿಲ್ಲೆಗೆ ಸೀಮಿತವಾಗಿಲ್ಲ, ಎಲ್ಲಾ ಕಡೆ ಕೂಡ ಈ ರೀತಿಯಾಗಿ ಸ್ಪರ್ಧೆ ಕೂಡ ನಡೀತಾ ಇರುವಂತದ್ದು. ಇದು Karnataka TV ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ಆಗಿದೆ. ಎಸ್, ಪ್ರೆಸೆಂಟಿಂಗ್ ಸ್ಪಾನ್ಸರ್ ಆಗಿರುವಂತಹ Saptagiri University, associate sponsor Jeeni, co sponsors ಆಗಿರುವಂತಹ Nandana Palace, Shri Sai Gold Palace, K M F Nandini, Mysuru Sandal. Camera person Anjaneya ಜೊತೆ ರಂಜಿತಾ ರೇವಣ್ಣ.